Hello, welcome back to my new vlog. ಎಲ್ಲರಿಗೂ ಗುಡ್ ಈವ್ನಿಂಗ್. ಸೊ ಇವತ್ತು ಸ್ವಲ್ಪ ಸಿಟಿಗೆ ಹೋಗಬೇಕು. ಬೆಳಗ್ಗೆನೇ ಬೇಗ ಎದ್ದು ಎಲ್ಲ ರೆಡಿಯಾಗಿದ್ದೀನಿ. ನಾನು ವರ್ಕ್ ಶುರು ಮಾಡಬೇಕಾಗಿತ್ತು, ಟೆನ್ ತರ್ಟಿಗೆ ವರ್ಕ್ ಶುರು ಮಾಡೋಣ ಅಂತ ಅಂದ್ಬಿಟ್ಟು. ಈಗ ನೈನ್ ಥರ್ಟಿ ಆಗಿದೆ. ಟಿಫನ್ ಮುಗಿಸಿ ನಾನು ಸಿಟಿಗೆ ಹೋಗ್ಬಿಟ್ಟು ಬರೋಣ ಅಂತ ಹೊರಡ್ತಾ ಇದ್ದೀನಿ. So one hour one and half ಅವರಲ್ಲಿ ಮುಗಿಸ್ಕೊಂಡು ಬಂದ್ಬಿಡಬೇಕು. ಆಮೇಲಿಂದ ಅವಳಿಗೂ ಹೆಲ್ಪ್ ಮಾಡಬೇಕಾಗುತ್ತೆ ಇದಕ್ಕೆ, ಯಾವುದು ಸ್ಯಾರಿ ಇದು ವೀಡಿಯೋ ಮಾಡೋದಕ್ಕೆ. ಮತ್ತು ನನ್ನ ವರ್ಕು ಇದೆ ಇವತ್ತು. ಸೊ ಹಾಗಾಗಿ ಬೇಗ ಮುಗಿಸ್ಕೊಂಡು ಬಂದ್ಬಿಡೋಣ ಸಿಟಿ ಅಂತ ಅಂದ್ಕೊಂಡಿದ್ದೀನಿ. ಸೊ ಎರಡು ಟೂ ವೀಕ್ಸಿಂದ ಸಿಟಿಗೆ ಹೋಗ್ಬಿಟ್ಟು ಹೂವು ಮತ್ತು ಇದನ್ನೆಲ್ಲ ತೊಗೊಂಬರ್ಬೇಕು ಪೂಜೆಗೆ ಅಂತ ಅನ್ಕೋತಾನೆ ಇದ್ದೀನಿ ಶುಕ್ರವಾರಕ್ಕೆ. ಸೊ ಆಗ್ತಾನೇ ಇಲ್ಲ. ಆನ್ಲೈನಲ್ಲಿ ಬುಕ್ ಮಾಡೋದು, ನಾವು ಬ್ಲಿಂಕಿಟಲ್ಲಿ ಬುಕ್ ಮಾಡೋದು, ಸೊ ಅದನ್ನೇ ಯೂಸ್ ಮಾಡೋದು, ಆ ಥರ ಆಗ್ಬಿಟ್ಟಿತ್ತು. ಸೊ ಹಾಗಾಗಿ ಇವತ್ತು ಸ್ವಲ್ಪ ಮಾರ್ನಿಂಗ್ ಸ್ವಲ್ಪ ಫ್ರೀ ಇದ್ದೆ. ಸೊ ಹಾಗಾಗಿ ಹೆಂಗೋ ಬೇಗ ಎದ್ದಿದ್ವಲ್ಲ, ಸೊ ಹಾಗಾಗಿ ಬೇಗ ಹೋಗ್ಬಿಟ್ಟು ಬಂದ್ಬಿಡೋಣ ಅಂತ ರೆಡಿಯಾಗಿದ್ದೀನಿ. ಬನ್ನಿ ಹೋಗೋಣ.
ಪ್ರಮೋದ್ ಅವರು ಇವಾಗ ಮಾರ್ಕೆಟ್ಗೆ ಹೋಗಿ ಅಲ್ಲಿ ವಿಡಿಯೋ ಮಾಡ್ಕೊ ಬರ್ತಾ ಇದ್ದಾರೆ ಗೈಸ್. ಮುಂಚೆ ಎಲ್ಲ ಮಾಡ್ತಾನೆ ಇರಲಿಲ್ಲ, ಫುಲ್ ಶೈ. ಇವಾಗ ಏನಿಲ್ಲ, ಮೊಬೈಲ್ ತೆಗಿ, ಎತ್ತ ವಿಡಿಯೋ ಮಾಡು, ಹಂಗೆ ಮಾಡ್ತಾರೆ. ಮಾವಿನ ಹಣ್ಣು ಥರ ಕೇಳಿದ್ದೆ ನಾನು. ಸೊ ನಾನು ಮ್ಯಾಂಗೋ ಹೇಗೆ ಆಲ್ಟರ್ನೇಟ್ ಡೇಸ್ ಮಾಡ್ಕೊಂಡಿದ್ದೀನಿ ಅಂದರೆ, ವೀಕ್ಲಿ ಟ್ವೈಸು ಒಂದು ಮಾವಿನ ಹಣ್ಣಲ್ಲಿ ಅರ್ಧ ಮಾವಿನ ಹಣ್ಣನ್ನ ತಿಂತೀನಿ. ಸ್ವಲ್ಪ ಹುಳಿನೇ ಇತ್ತು, ಹುಳಿ ಜಾಸ್ತಿ ಇರೋದ್ರಿಂದ ನಾನು ತಿನ್ನೋಕ್ಕೆ ಹೋಗಲಿಲ್ಲ. ಜ್ಯೂಸ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಹಂಗೆ ಇಟ್ಟಿದ್ದೀನಿ. ಇವಾಗ ಕಾಯಿನೇ ಕಿತ್ತು ಹಣ್ಣು ಮಾಡ್ತಾರಲ್ವ ಗೈಸ್, ಅದರಿಂದ ಅಷ್ಟೊಂದು ಸ್ವೀಟ್ ಬರೋಲ್ಲ. ತೊಗೊಂಡಲ್ಲ ತರಕಾರಿ ಎಲ್ಲ ತೊಗೊಂಡು ಇವಾಗ ಸ್ಕೂಟಿನಲ್ಲಿ ಇಟ್ಕೊಂಡು ಬಂದರು. ಆದಷ್ಟು ಬೇಗನೆ ಬಂದರು ಪಾಪ, ಮನೇಲೆಲ್ಲ ವೇಟ್ ಮಾಡ್ತಾ ಇರ್ತೀವಿ ನಾವು ಅಂದ್ಬಿಟ್ಟು. ಆಮೇಲೆ ತರಕಾರಿ ಏನೂ ಇರಲಿಲ್ಲ, ಅದನ್ನೂ ತೊಗೊಂಡಿದ್ದಾರೆ. ನೆನ್ನೆ ನಾನು ಬಾದಾಮ್ ಮಿಲ್ಕ್ ಬಾದಾಮ್ ಮಿಲ್ಕ್ ಅಂತಿದ್ದೆ. ಸೊ ಅದನ್ನು ನೆನೆಸ್ಕೊಂಡು ಬಾದಾಮ್ ಮಿಲ್ಕು ಮತ್ತು ಸೋಂಪಂ ಪುಡಿ ಥರ ಕೇಳಿದೆ. ಸೊ ಅದೆರಡು ತೊಗೊಂಡು ಮನೆಗೆ ಬಂದಿದ್ದಾರೆ. ಅವರು ಏನು ತಿಂದಿಲ್ಲ ಸದ್ಯ. ತಿಂದ ರೀ? ಏನೂ ತಿಂದಿಲ್ಲ ಗೈಸ್, ಹಾಗೆ ಬಂದ್ಬಿಟ್ಟಿದ್ದಾರೆ. ನಾವೇನಾದ್ರು ಹೋಗಿದ್ರೆ ಅಲ್ಲೇ ಸಮೋಸ ಅಂತೆ ಏನೇನೋ ತಿನ್ಕೊಂಡು ಆಮೇಲೆ ಮನೆಗೆ ಪಾರ್ಸಲ್ ತೊಗೊಂಡು ಬರ್ತಾಯಿದ್ವಿ. ಗೈಸ್, ಪ್ರಮೋದ್ ಅವ್ರು ಬಂದರು. ನಮ್ಮಪ್ಪು ನಮ್ಮ ಗೊಂಬೆಗೆ ಹೊಡ್ದು ಏಳಿಸ್ಬಿಟ್ಟ. ಹೊಡ್ದು ಏಳಿಸ್ಬಿಡ್ಲಿಲ್ಲ, ಕಿರ್ಚಿ ಬಾಳಿಸ್ಬಿಟ್ಟ. ಅವಳಿಗೆ ಏನು ತೊಂದರೆ ಕೊಡ್ತಾನೇ, ಅವಳಿಗೆ ಕಾಮಾಗಿರಬೇಕು, ಸೈಲೆಂಟಾಗಿರಬೇಕು, ಮಾತಾಡಬಾರ್ದು, ಜೋರಾಗಿ ಕಿರ್ಚಬಾರ್ದು, ಆ ಥರ ಅವಳು ಫುಲ್ ಸೈಲೆಂಟಲ್ಲಿ ಬೆಳೀತಾವಳು. ನಮ್ಮಪ್ಪು ಹೆಂಗೆ ಅಂದರೆ ಫುಲ್ ಕಿರ್ಚೋದು, ಗಲೀಜು ಮಾಡ್ಕೊಳ್ಳೋದು, ಬಟ್ಟೆ ಎಲ್ಲ ಹೆಂಗೆ ಗಲೀಜು ಮಾಡ್ಕೊಂಡವನೇನೋ ತೋರ್ಸೋಕ್ಕೆ ಆಗ್ತಿಲ್ಲ. ಎ ಫೋರ್ ಶೀಟ್ ಮರ್ತ್ಬಿಟ್ಟಿದ್ದ,
ಇಲ್ಲ, ತಗೊಂಡಿಲ್ಲ.
ತಗೊಂಡಿದ್ದ. ಮೆಸೇಜ್ ಮಾಡೋಕೆ ಮುಂಚೆ ತಗೊಬಿಟ್ಟಿದ್ದ. ನಾನು ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ದೆ ಗೈಸ್, ಅವ್ನು ಮೆಸೇಜೇ ಮಾಡೋಕ್ಕಾಗಲಿಲ್ಲ. ಸೊ ತೊಗೊಂಡು ಬಂದರು.
ನಿಮ್ಮ ಕೊರಿಯರ್ ಕವರ್ಸೇ ಒಂದೂವರೆ ಸಾವಿರ.
ಒಂದೂವರೆ ಸಾವಿರ ಆಯಿತಾ?
ಕೊರಿಯರ್ ಕವರ್ಸು ಎಫ್ ಮಾವಿನ ಹಣ್ಣು ಮಾತ್ರ ಸಖತ್ತಾಗಿ ಬಂದಿದೆ.
ತರಕಾರಿ, ಬೆಳ್ಳುಳ್ಳಿ, ಟೊಮೆಟೊ. ಮೇಯ್ನ್ ಏನು ಗೊತ್ತಾ? ನಮ್ಮ ಮನೆಗೆ ಮೇಯ್ನ್ ಏನು ಗೊತ್ತಾ? ಐಸ್ ಕ್ರೀಮ್ ತಗೊಳ್ಳೋ ಗಡವ ತಗೋ ಗಡವ. ಸೊ ವೀಳ್ಯದೆಲೆ, ಹೂವು. ನಾಳೆ ಫ್ರೈಡೆ ಅಲ್ವಾ, ಅದಕ್ಕೆ ಇಲ್ಲೊಂದು ಹೂವು. ಮ್ಯಾಂಗೋ ಮ್ಯಾಂಗೋ ನಾನು ಟೂ ಪೀಸ್ ತಿಂತೀನಿ ಗೈಸ್. ಇದರಲ್ಲಿ ಅರ್ಧ ತಿಂತೀನಿ ಅಲ್ವಾ ರೀ, ಅಷ್ಟೇ ನಾನು ತಿನ್ನೋದು.
ರಸ್ಪುರಿ ಚೆನ್ನಾಗಿ ಬಂದಿದೆ, ಏಯ್ಟಿ ರುಪೀಸ್ ಕೆ ಜಿ ಚೆನ್ನಾಗಿದೆ.
ಹ್ಞೂ
ಬಾದಾಮಿ ನೂರು ರೂಪಾಯಿ. ಎಷ್ಟು ಖಾಲಿ ಆಗಲಿ ಅಂತ.
ಇಲ್ಲಿ ನನಗೋಸ್ಕರ ನಮ್ಮ ಮನೆಯವರು ಬಾದಾಮ್ ಹಾಲು ತಂದಿದ್ದಾರೆ, ಬೈಟ್ಸ್ ತಂದಿದ್ದಾರೆ. ಇದೇನು ಸ್ವೀಟ್ ಚಿನ್ನಿ?
ಅದು ಅವತ್ತು ನೀನು ನೂರು ಗ್ರಾಮ್ ತರಿಸಿದ್ದಲ್ಲ ನೋಡು, ಕಾಲು ಕೆ ಜಿಗೆ ಒನ್ ಫಾರ್ಟಿ ಇದು. ನೀನು ಅವತ್ತು ನೂರು ಗ್ರಾಮ್ಗೆ ಅದು ಹೆಂಗೆ ಏಯ್ಟಿ ಆಗೋಯ್ತು?
ನೂರು ಗ್ರಾಮ್ಗೆ ಏಯ್ಟಿ.
ಇದು ಒನ್ ಫಾರ್ಟಿ ಕಾಲು K G seventy rupees
No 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 ಮಾ. ಹ್ಞೂ
ಜಾಸ್ತಿ ಕೊಟ್ಟಿದ್ದೆ ನೀನು, ಅದಕ್ಕೆ ನಾನು ಗೊತ್ತಲ್ಲ ತಗೊಂಬಂದೆ. ಮಾಮೂಲಿ
ವಿಡಿಯೋ ಮಾಡ್ಕೊಂಬಂದಲ್ಲಿ ಮಾಡಲಿಲ್ವಾ? ಫೋನ್ ತೊಗೊಂಡೋಗಿ ಮಾಡಿದ್ಯಾ?
ಮಾಡಿದ್ದೀನಿ ಮತ್ತೆ.
ಓಕೆ.
ಕೊಡೋಪು ಫ್ರಿಜ್ಗೆ ಇಟ್ಬಿಟ್ಟು ನಿಂಗೆ ಯಾವ್ದು ಬೇಕಾದ್ರೆ ಎತ್ಕೊಂಡು ಕೊಟ್ಬಿಡು.
ಪಾಪ ನನಗೋಸ್ಕರ ಸಪೋರ್ಟ್ ಮಾಡ್ತಾರೆ ನನ್ನ ಫ್ಯಾಮಿಲಿ, thank you.
ಸಾಕದು.
ತುಂಬ ಜನ ಕಮೆಂಟ್ ಮಾಡ್ತಾರೆ, ನಿಮ್ಮಮ್ಮ, ನಿಮ್ಮ ಹಸ್ಬೆಂಡ್, ನಿಮ್ಮ ಡ್ಯಾಡಿ ಎಲ್ಲ ಸಪೋರ್ಟಿವ್ ಆಗಿರೋದಕ್ಕೆ ಇದೆಲ್ಲ ಮಾಡ್ತೀರಾ, ನಮ್ಗೆ ಯಾರೂ ಇಲ್ಲ ಅಂತ. ನಮ್ಮನೇಲಿ ಏನಂದರೆ ಕಷ್ಟಪಟ್ಟು ದುಡಿತೀನಿ, ಒಳ್ಳೆ ಥರ ದುಡಿತೀನಿ ಅಂದರೆ ಸಪೋರ್ಟ್ ಮಾಡೇ ಮಾಡ್ತಾರೆ. ಆ ಥರ ನಮ್ಮನೇಲಿ. ನೋಡಿ, ನಾನು ಗೊಂಬೆ ಫೋನ್ ನೋಡ್ತಾ ಇದ್ದೆ. ಕೊಳಕಿ ಸ್ನಾನ ಮಾಡಿಲ್ಲ. ಇದು ನೋಡಿ, ಇದಿನ್ನೂ ಕೊಳಕಿ, ಇದು ಸ್ನಾನ ಮಾಡಿಲ್ಲ.
ಐಸ್ ಕ್ರೀಮ್ ಯಾರ್ಯಾರು ಬೇಕು ತಗೊಳ್ಳಿ.
ಮಮ್ಮಿಗೊಂದು ಕೊಡು. ನಾಲ್ಕು ಥರ ಕೇಳಿದ್ನ. ಅಯ್ಯೋ, ಹತ್ತನ್ಬಿಟ್ಟ. ಇದೇ ಹೇಳಿದ್ದೆ.
ಅದು ಇದೊಂದು ಅದೊಂದೇ ಇದ್ದಿದ್ದು ಖಾಲಿ.
ನಿಂಗೆ ಇದೆ, ನಿಂಗೆ ಯಾವ್ದು ಬೇಕು?
ನಾನು ಚಿಕ್ಕದು.
ಫ್ರಿಡ್ಜಲ್ಲಿ ಇಡ್ಬೇಕಂತ ಇಟ್ಟಿರು. ಎಸ್ ಗೈಸ್, ಇವಾಗ ಮೇಲ್ಗಡೆ ರೂಮಿಗೆ ಬಂದ್ವಿ. ಆ್ಯಂಡ್ ಇವತ್ತು ಇನ್ನೊಂದು ಪ್ಯಾಕಿಂಗ್ ಮಾಡಬೇಕು. ಮತ್ತು ಪ್ರಮೋದ್ ಅವರು ಮೇಲೆ ಕೆಳಗಡೆ ಲ್ಯಾಪ್ಟಾಪ್ ತೊಗೊಂಡು ಹೋಗ್ಬೇಕಲ್ಲ ಅಂದ್ಬಿಟ್ಟು ಇಲ್ಲೇ ಇಟ್ಕೊಂಡ್ಬಿಟ್ಟಿದ್ದಾರೆ ಅವರು. ನೋಡಿ, ಇಲ್ಲಿ ಇಟ್ಕೊಂಡ್ಬಿಟ್ಟಿದ್ದಾರೆ. ಅವ್ರವ್ರ ವರ್ಕು, ನಾನು ನನ್ನ ವರ್ಕು. ಬೇಗ ಹೋಗಿ ಬೇಗ ಬಂದರು ಗೈಸ್. ಎಷ್ಟು ಹತ್ತುವರೆಯಲ್ಲಿ ಹೋಗಿದ್ದು ಗೈಸ್, ಹನ್ನೊಂದು ಮುಕ್ಕಾಲಲ್ಲೆಲ್ಲ ಪಾಪ ಬಂದಿದ್ದರು. One and one and half ಅವರಾ ಒನ್ ಆ್ಯಂಡ್ ಹಾಫ್ ಅವರಲ್ಲಿ ಪಾಪ ಎಲ್ಲ ಕೆಲಸ ಮುಗಿಸ್ಕೊಂಡು ಮನೆಗೆ ಐಟಮ್ಸ್ ಎಲ್ಲ ತಂದು, ನಮಗೂ ಸ್ನ್ಯಾಕ್ಸ್ ಎಲ್ಲ ತಂದು ತಿನ್ನೋಕ್ಕೆ ನಮಗೂ ತೃಪ್ತಿನೇ ಮಾಡಿದ್ದಾರೆ.
ಹ್ಞೂ
Thanks ರೀ.
ಇಲ್ಲಿ ನೋಡಿ, ಪ್ರಮೋದ್ ಅವ್ರಿಗೆ ನನ್ನ ಮೇಲೆ ಎಷ್ಟು ಲವ್ ಗೊತ್ತಾ ಗೈಸ್? ತಿರು ಚಿನ್ನಿ ಚಿನ್ನಿ ಇದರಿಂದ
ಯಾಕೆ? ಹಾಂ, ಇವತ್ತು ಏನಕ್ಕೆ ಹಾಕೊಂಡೆ ಅಂತ ಹೇಳ್ತೀನಿ. ಇದು ಯಾವುದು, ಇವತ್ತು ಏಯ್ತ್ ಡೇಟು. ಸೊ ಇದು ಹಂಗೆ ಸಿಕ್ತು, ಅದಕ್ಕೆ ಹಾಕ್ಕೊಂಡಿದ್ದೀನಿ. ಮತ್ತು ಇದು ಇವಳದು ಬರ್ಡೇ ಡೇಟು.
ಈ ಡವೆಲ್ಲ ಈ ಈ
ಸೊ ಹಂಗಾಗಿ ಇವಳು ಬರ್ಡೇಗೆ ತೊಗೊಂಡಿದ್ದು ಇದು.
ಚೂರು ಕೊಡ್ತೀವಿ ಪಮ್ಮಿ.
ಮಾರ್ಚ್ ಏಯ್ತ್ ಇವಳು ಬರ್ಡೇ. ಸೊ ಹಂಗಾಗಿ ಇದನ್ನು ತೊಗೊಂಡಿದ್ದು ಏಯ್ತ್ ಅಂತ.
ನನ್ನ ಬರ್ಡೇ ಅಂದ್ಬಿಟ್ಟು ಒಂದೊಂದು ಗಂಡ ಹಾಕ್ಸ್ಕೊ.
ಸೊ ಇವತ್ತು ಮೇ ಏಯ್ತು. ಸೊ ಹಂಗಾಗಿ ಇವತ್ತು ಹಾಕೊಳ್ಳೋಣ ಅಂದ್ಬಿಟ್ಟು ಹಾಕೊಂಡಿದ್ದೀನಿ ಅಷ್ಟೇ.
ನನ್ನ ಮೇಲೆ ಎಷ್ಟು ಲವ್ ನೋಡಿ. ಹೆಣ್ಮಕ್ಳಾದರೆ ಪ್ರೀತಿನೇ ಇರಲ್ಲ ಹಂಗೆ ಹಿಂಗೆ ಅಂತ. ಅದು ನಿಜನಾ ರೀ? ಹೆಣ್ಮಕ್ಳಾದರೆ ಪ್ರೀತಿ ಹೊಟ್ಟೋಗುತ್ತೆ ಹೆಂಡ್ತಿ ಮೇಲೆ ಅಂತಾರೆ.
ಗೊತ್ತಿಲ್ಲ
ನಿಜ ಅಲ್ಲ? ಗೊತ್ತಿಲ್ಲ.
ಅದ್ರ ಬಗ್ಗೆ ನನಗೆ.
ನಿನಗೇನು ಅನ್ಸುತ್ತೆ? ನಿನ್ನ ಪ್ರೀತಿ ಹೊಟ್ಟೋಗಿದೆ ಅಂತ ಅನ್ನಿಸ್ತು.
ನನಗೆ ಆ ಥರ ಆ ಥರ ಏನು ಅನ್ಸುತ್ತೆ.
ನನ್ನ ಮೇಲೆ ಫಸ್ಟ್ ಲವ್ ನನ್ನ ಗಂಡನಿಗೆ ಅಲ್ವಾ ರೀ? ಮೋನು ಹ್ಞೂ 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 ಗೈಸ್, ನಾವಿದ್ರೆ ನಮ್ಮ ಮಕ್ಕಳು. ಏ ಎಷ್ಟು ಇಟ್ಕೊಳ್ತಿದ್ದೀನಿ.
ನೀನು ಹಾಸಿಗೆ ಮೇಲೆ ನಿಂತಿದ್ಯಾ?
ಫಸ್ಟು ನಾವು ನಾವು ಚೆನ್ನಾಗಿದ್ರೆ ನಮ್ಮ ಮಕ್ಕಳನ್ನ ನೋಡ್ಕೊಳ್ಳೋದು
ಮಕ್ಕಳನ್ನ ಇನ್ನೂ ಚೆನ್ನಾಗಿ ನೋಡ್ಕೋಬೋದು. ನಮಗೆ ಇವಾಗ ಆರೋಗ್ಯ ಸಮಸ್ಯೆ ಅದು ಇದು ಇಲ್ಲ, ನಮಗೆ ಸರಿ ಇಲ್ಲ ಅಂತಂದರೆ ನಾವು ಹೆಂಗೆ ಮಕ್ಕಳನ್ನ ಕೇರ್ ಮಾಡೋಕ್ಕಾಗತ್ತೆ ಅಲ್ವಾ? ಫಸ್ಟು ನಾವು ನಾವಿಬ್ಬರು, ಅದಾದಮೇಲೆ ಮಕ್ಕಳು.
ಫಸ್ಟ್ ನಾವು.
ನಾವು ಹಾಗೇನೆ. ಸೊ ನಾವು ಇವಾಗ ಏನೋ ನಿಮಗೆ ಯಾರಿಷ್ಟ ಅಂತಂದರೆ, ನನಗೆ ನಮ್ಮ ದೊಡ್ಡ ಮಗ ಇಷ್ಟ, ನಮ್ಮ ಮಗಳಿಷ್ಟ ಅಂತ ಅನ್ನಲ್ಲ ನಾವು.
ನನ್ನ ನಮ್ಮ
ನನಗೆ ನನ್ನ ವೈಫ್ ಇಷ್ಟ, ನನ್ನ ವೈಫ್ಗೆ ನಾನು ಇಷ್ಟ.
ಫಸ್ಟ್ ನಾವಿಬ್ಬರೇ, ಆಮೇಲೆ ಇದು ಮರಿ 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 ನೋಡಿ ಏನು ಮಾಡ್ತಾ
ಕರೆಕ್ಟಾ?
ಬಳಪ ಬಳಪ.
ಹೆಂಗೆ ಗಲೀಜು ಮಾಡ್ಕೊಂಡು ಚಾಕ್ಲೇಟೆಲ್ಲ ಮೆತ್ಕೊಂಡ್ಬಿಡ್ತಾನೆ. ಅದಕ್ಕೆ ಹೆಂಗೋ ಒಂದು ಇರಲಿ ಬಿಡಿ ಗೈಸ್, ಮಕ್ಕಳು ಹೆಂಗಿದ್ರು ಚಂದ ಅಲ್ವಾ?
ಸ್ಕೂಲ್ಗೆ ಹೋದರೆ ಡೀಸೆಂಟ್ ಆಗ್ಬಿಡ್ತಾನೆ.
ಚಿನಿ, ಇದೇನು ಚಿನಿ ಲಿಪ್ಸ್ಟಿಕ್
ನೀನೇನೋ ಮಾಡಿದ್ಯಾ ಈಗ?
ಕುಂಕುಮ ಆಗ್ಬಿಟ್ಟದೆ, ತೊಳ್ಕೊಂಬ.
ಎಲ್ಲಿ?
ನಾನು ಆರ್ಡರ್ಸ್ ಎಲ್ಲ ತೊಗೊಳ್ತಾ ಇದ್ದೆ ಆ್ಯಂಡ್ ಸ್ವಲ್ಪ ಪ್ಯಾಕಿಂಗ್ನ ಅಲ್ಲಲ್ಲೇ ಬಂದಿದ್ದೆಲ್ಲ ಆರ್ಡರ್ ಮಾಡಿ ಪ್ಯಾಕ್ ಮಾಡಿ ಪ್ಯಾಕ್ ಮಾಡಿ ಇಟ್ಟಿದ್ದೆ. ಸೊ ಇನ್ನೊಂದಷ್ಟು ಪ್ಯಾಕಿಂಗ್ಗೆ ಹೆಲ್ಪ್ ಮಾಡಿ ಬನ್ನಿ ಬನ್ನಿ ಅಂದರೆ ಪ್ರಮೋದ್ ಅವರು ವರ್ಕ್ ಮಾಡ್ತಾ ಕೂತಿದ್ದಾರೆ. ನಮ್ಮ ಮಮ್ಮಿ ಗೊಂಬೆ ಆಡಿಸ್ತಾಯಿದ್ರು. Because work ಜಾಸ್ತಿ ಇರೋದ್ರಿಂದ ಮಮ್ಮಿನ ಇರಿಸ್ಕೊಂಡಿದ್ದೀನಿ.
Yes guys, almost six thirty ಆಯಿತು. ಸೊ ನಂದಂತೂ almost work seventy five percent ಮುಗ್ದಿದೆ, ಇನ್ನೊಂದು ಸ್ವಲ್ಪ ಇದೆ ಅಷ್ಟೇ. ಅಕ್ಕಂದು ಇನ್ನೂ ವರ್ಕೇ ಮುಗ್ದಿಲ್ಲ ಇಲ್ಲಿ.
ನಾನು ಹಿಂಗೆ ಗೈಸ್, ನಮಗೆ ಈಗ ಏನಂದರೆ ಹಿಂಗೆ ಬಿಸ್ನೆಸ್ ಮಾಡ್ತಾಯಿದ್ದೀವಿ ಅಂದರೆ ಕುತ್ಕೊಂಡೇ ಇರಲ್ಲ. ಸೊ ವೀಡಿಯೋ ಪೋಸ್ಟ್ ಮಾಡೋ ಗಂಟ ನಿಂತ್ಕೊಳ್ಳೋದು, ಆಮೇಲೆ ಆರಾಮಾಗಿ ರೆಸ್ಟ್ ಮಾಡೋದು. ಆ್ಯಂಡ್ ಕಮೆಂಟಲ್ಲಿ ಮೆಸೇಜ್ ಮಾಡೋರೆ ರೀ, ಅಕ್ಕ ಸೆಮಿ ಮೈಸೂರು ಸಿಲ್ಕ್ ತೋರಿಸಿ ಅಂತ. ಅದಕ್ಕೆ ಅಯ್ಯೋ ಇನ್ಸ್ಟಾಗ್ರಾಮಲ್ಲಿ ಸೋಲ್ಡ್ ಔಟ್ ಆಯಿತು ಅಂದೆ.
ಹ್ಞೂ
ಸೋಲ್ಡ್ ಔಟ್ ಆಗ್ತಾಯಿದೆ ಗೈಸ್. ನಾನು ಇಲ್ಲಿ ತೋರಿಸಿ ಸುಮ್ಮನೆ ನಿಮಗೆ ಡಿಸಪಾಯಿಂಟ್ ಮಾಡೋದು ಬೇಡ.
ಸೊ
ಹಾಂ, ಅದೆಲ್ಲ ಸೋಲ್ಡ್ ಔಟ್ ಆಗಿರುತ್ತೆ.
ಆ್ಯಕ್ಚುಲಿ ನೆನ್ನೆ ತೋರಿಸ್ತೀನಿ ಅಂತಂದ್ಲು, ನಾನು ಅಂದೆ ಅವಾಗೇನೆ. ಸೊ ನೀನು ಅಲ್ಲಿಂದ ಇಲ್ಲಿಗೆ ಸ್ವಿಚ್ ಓವರ್ ಆಗಷ್ಟರೇ ಎಲ್ಲ ಖಾಲಿ ಆಗಿಬಿಟ್ಟಿರುತ್ತೆ, ಬೇಡ ಅಂತ ಅಂದೆ ನಾನೇನೆ.
ಅದು ಪ್ರಮೋದ್ ಅವ್ರು ಹೇಳ್ದಂಗೆ ಆಗೋಯ್ತು.
Is
ಮತ್ತು ಈಗ ತಾನೇ ಯೂಟ್ಯೂಬ್ ವೀಡಿಯೋ ಹಾಕಿ ಅದಕ್ಕೆಲ್ಲ ಏನು ಕಮೆಂಟ್ ಎಲ್ಲ ಮುಗಿಸಿ, ಅಂದರೆ ಬೇಗ ಕಮೆಂಟ್ ಪಾಸ್ ಮಾಡ್ತಿದ್ದಾರೆ.
ನೀಡಿ
ಸೊ ಒಂದು ಅರ್ಧ ಗಂಟೆ ಅಷ್ಟೇ. ಸೊ ಯಾಕಂದರೆ ಎಲ್ಲ ಮ್ಯಾನೇಜ್ ಮಾಡೋದು ಸ್ವಲ್ಪ ಕಷ್ಟ ಆಗ್ತಿದೆ.
ಏನು ಮಾಡೋಣ, ಕಷ್ಟಪಡಲೇಬೇಕಲ್ಲ ಗೈಸ್. ನಮ್ಮ ಮನೆಯವರು ಬೇಡ ಬೇಡ ಅಂತಾರೆ. ಅವ್ರು ಬೇಡ ಅಂದರೆ ನಾವು ಬಿಡೋಕ್ಕಾಗುತ್ತಾ? ಆಗಲ್ಲ. ಮಾಡಬೇಕು ಮಾಡಬೇಕು, ಅಚೀವ್ ಮಾಡಬೇಕು, ಏನಾರು ಮಾಡ್ತಾ ಇರಬೇಕು.
ಎಸ್, ಆಲ್ಮೋಸ್ಟು ನಿನ್ನೆ ಬಂದಿದ್ದು ಸ್ಟಾಕ್ಸು ಆಲ್ಮೋಸ್ಟ್ ಇನ್ನೇನು ಖಾಲಿ ಆಗ್ತಾ ಇದೆ. ಇನ್ನೊಂದು ಎರಡು ಮೂರು ಬಂಡಲ್ಸ್ ಇದೆ. ಸೊ ಎರಡು ಮೂರು ಬಂಡಲ್ಸು ನಾವು
ಒಂದು ರೌಂಡು ಬರಬೇಕು.
ಇವತ್ತು ಮೇ ಬಿ ನಾಳೆ ಮಧ್ಯಾಹ್ನ ಅಷ್ಟರಲ್ಲಿ ಖಾಲಿ ಆಗಿಬಿಡುತ್ತೆ ಅದೆಲ್ಲ. ಸೊ ಮತ್ತೆ ಇವತ್ತು ಆರ್ಡ್ರ್ ಹಾಕಬೇಕು.
ಮತ್ತೆ ಇವತ್ತು ಆಲೇ ಸ್ಟಾಕ್ ಆಗ್ತಾಯಿದ್ದೀನಿ. ನಿನ್ನೆ ಬಂತು, ಇವತ್ತು ಹಾಕ್ತಾ ಇದ್ದೀನಿ.
ಅವರು ಒಂದು ಸ್ವಲ್ಪ ಬ್ಯುಸಿ ಅಂತ ಅಂದ್ಬಿಟ್ಟು ಸಂಜೆ ಮೇಲೆ ಫೋನ್ ಮಾಡ್ತೀನಿ ಅಂತ ಹೇಳಿದರೆ ಮೇ ಬಿ ಒಂದು ಏಳು ಎಂಟು ಗಂಟೆಗೆ ಮಾಡ್ಬೋದು. ಸೊ ನಾವು ಸದ್ಯ ಅವಾಗ ಫ್ರೀ ಅಪ್ ಆಗಿರ್ತೀವಿ. ಹ್ಞೂ
ವೀಡಿಯೋ ಕಾಲಲ್ಲೇ ಗೈಸ್ ಎಲ್ಲ ಸೆಲೆಕ್ಟ್ ಮಾಡೋದು, because ನಾವು ಅಷ್ಟು ದೂರ ಎಲ್ಲ ಹೋಗಿ ತರಲಿಕ್ಕಾಗಲ್ಲಲ್ಲ, ಅದಕ್ಕೋಸ್ಕರ.
ಹೌದು, ಓಕೆ.
ಎಸ್ ಗೈಸ್, ನಾನು ಇವಾಗ ತಾನೇ ಫ್ರೀ ಆದೆ. ಇನ್ನು ನಾನು ಫ್ರೆಶ್ ಅಪ್ ಕೂಡ ಆಗಿಲ್ಲ. ಇವಾಗ ಫ್ರೆಶ್ ಅಪ್ ಆಗಬೇಕು. ಗೊಂಬೆದು ಸ್ನಾನ ಆಯಿತು, ಆಟ ಆಡ್ತಾ ಇದ್ದಾಳೆ ಅವಳು. ಪಾತಂಡ ಆಟ ಆಡ್ತಾಳಲ್ಲ ಮಲ್ಲ. ಸ್ನಾನ ಮಾಡಿ ಮಕ್ಕಳು ನಿದ್ದೆ ಮಾಡ್ತಾರೆ. ನನ್ನ ಮಗಳು ನೋಡಿ ಆಟ ಆಡ್ತಾ ಇದ್ದಾಳೆ. ಅವಳು ಸ್ವಲ್ಪ ಲೇಟು ಮಲಗೋದು, ಸ್ನಾನ ಮಾಡಿದ ತಕ್ಷಣ ಮಲಗಲ್ಲ. ಅಪ್ಪನೂ ಹಂಗೆ ಮಾಡ್ತಾಯಿದ್ದ, ಇವಳು ಹಂಗೆ ಮಾಡ್ತಾಳೆ. ಒಂದೊಂದು ಸಲ ಮಲ್ಕೋತಾಳೆ, ಒಂದೊಂದು ಸಲ ಮಲಗಲ್ಲ. ಅವಾಗೆಲ್ಲ ಟೂ ಮಂತ್ಸಲ್ಲಿ ಇದ್ದಾಗೆಲ್ಲ ಮಲ್ಕೋತಿದ್ಲು. ಟೂ ಮಂತ್ಸ್ ತುಂಬಿದೆ ತುಂಬಿದ್ದು ಸ್ನಾನ ಮಾಡಿದ್ರೆ ನಿದ್ದೆನೇ ಮಾಡಲ್ಲ ಅವಳು. ಇವಾಗ ಹತ್ತುವರೆ, ಈಗ ನಾನು ಸ್ನಾನ ಮಾಡ್ಕೋಬೇಕು. ಅವಳು ಯಾವಾಗ ತಲೆಗೆ ಸ್ನಾನ ಮಾಡ್ತಾಳೆ ಅವತ್ತೇ ನಂದು ತಲೆಗೆ ಸ್ನಾನ. ಇನ್ನು ಪ್ರಮೋದ್ ಅವರು ಬಿಸ್ನೆಸ್ ನೋಡ್ಕೊಳ್ಳೋಕೆ ಕೊಟ್ಟಿದ್ದೀನಿ, ಸ್ವಲ್ಪ ನೋಡ್ಕೊಳ್ಳಿ ಅಂದ್ಬಿಟ್ಟು. ಆ್ಯಂಡ್ ಇನ್ನೊಂದು ಏನಂದರೆ ತುಂಬ ಖುಷಿ ಆಯ್ತು ಇವತ್ತು. ಒಂದೇನೆಂದರೆ ಮನೆಗೆ ಬಂದಿದ್ದರು ಶಾಪಿಂಗ್ ಮಾಡೋಕ್ಕೆ. ನನ್ನ ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ನೋಡ್ಕೊಂಡು ಅವ್ರು ಹೇಳಿದ್ರು, ಇದನ್ನು ಎತ್ತಿ ಇಟ್ಟಿರಿ, ನಾನು ಮನೇಲೇ ಬಂದು ನೋಡಿ ಕಲೆಕ್ಟ್ ಮಾಡ್ಕೊಳ್ತೀನಿ ಅಂದರು. ಅವರು ಮೇಕಪ್ ಆರ್ಟಿಸ್ಟು, ಒಬ್ಬರು ನೈಲ್ ಆರ್ಟಿಸ್ಟ್ ಅವರು. ಪಾಪ ಹುಡಿಕೊಂಡು ತಡಿಕೊಂಡು ಬಂದಿದ್ರು ಗೈಸ್, ತುಂಬ ಖುಷಿ ಆಯಿತು. ಅವರು ಒಂದೊಂದು ಸೀರೆ ತೋರಿಸ್ತಾಯಿದ್ರು, ಅಯ್ಯೋ ಇದು ಚೆನ್ನಾಗಿದೆ, ಇದು ಚೆನ್ನಾಗಿದೆ, ವೀಡಿಯೋದಲ್ಲಿ ತೋರಿಸ್ತಿರಲ್ಲ ಅದಕ್ಕಿಂತ ಎದುರುಗಡೆ ಸೂಪರಾಗಿದೆ ಅಂದ್ಕೊಂಡೆಲ್ಲ ಹೇಳ್ತಾಯಿದ್ರು. ಅದಂತೂ ಸಿಕ್ಕಾಪಟ್ಟೆ ಮನ್ಸಿಗೆ ಖುಷಿ ಕೊಡ್ತು ನನಗೆ. ಅವರು ತೊಗೊಂಡೋದ್ರು ಸೀರೆನ ಖುಷಿಪಟ್ಟು ಒಂದು ಕಾಂಬಿನೇಷನಲ್ಲಿ ತೊಗೊಂಡೋದ್ರು. ಆ್ಯಂಡ್ ಇನ್ನೊಂದು ಸ್ಯಾರಿ ಬೇಕಿತ್ತು ಅವ್ರಿಗೆ, ಬಟ್ ಎಲ್ಲ ಸ್ಯಾರಿನೂ ಸೋಲ್ಡ್ ಔಟ್ ಆಗಿತ್ತು. ಅದಕ್ಕೆ ನಾನು ನಿಮ್ಮಿಂದ ಆರ್ಡರ್ ಹಾಕಿದ್ದೀನಿ. ಜಸ್ಟ್ ಇವಾಗ ತಾನೇ ಆರ್ಡರ್ ಹಾಕ್ಬಿಟ್ಟು ನಾನು ಕೆಳಗಡೆ ಹೋದೆ ಪಾಪಕ್ಕೆ ಫೀಡ್ ಮಾಡ್ಸೋಣ ಅಂತ. ಅಷ್ಟರಲ್ಲಿ ನೀವು ಬಂದ್ರಿ ಬಂದ್ರಿ ಅಂತ ಅಂದೆ. ಯಾವಾಗ ಬರುತ್ತೆ ಸಿಸಿ ಹೇಳಿ, ಯಾವಾಗ ಬರ್ತೀವಿ ಅಂದರು. ಸ್ಯಾಟರ್ಡೆ ಸ್ಟಾಕ್ ಬರುತ್ತೆ ಬನ್ನಿ ಅಂತ ಹೇಳಿದ್ದೀನಿ. ಬಂದ ತಕ್ಷಣ ನೀವು ಅಪ್ಲೋಡ್ ಮಾಡಿಬಿಡಿ ನಮಗೆ ಹೇಳಿ ಅಂತ ಹೇಳಿದ್ದಾರೆ. ಸೊ ತುಂಬಾ ಖುಷಿ ಆಯಿತು. ಸೊ ಇನ್ಮೇಲೆ ನಾನೇನು ಅಂದ್ಕೊಂಡಿದ್ದೀನಿ ಅಂದರೆ, ಸೊ ಡೈರೆಕ್ಟಾಗಿ ಬಂದು ಶಾಪಿಂಗ್ ಮಾಡೋರು ಮಾಡ್ಬೋದು ಆ ರೀತಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. Because ಇವಾಗ ನಾನು ಫಿಫ್ಟಿ ತೌಸಂಡ್ ಸ್ಟಾಕ್ ಹಾಕ್ಸಿದೆ, ಕ್ಲಿಯರ್ ಆಯಿತು. ಇನ್ನೊಂದು ಒಂದೊಂದೆರಡು ಬಂಡಲ್ ಇದೆ, ಅದಿನ್ನೂ ವೀಡಿಯೋಸ್ ಹಾಕಿಲ್ಲ, ಸೋಲ್ಡ್ ಔಟ್ ಆಗುತ್ತೆ ಇವಾಗ. ಅದಕ್ಕೆ ನಾನು ಸೋಲ್ಡ್ ಔಟ್ ಆಯ್ತಲ್ಲ ಅಂದ್ಬಿಟ್ಟು ಪ್ರಮೋದ್ ಅವ್ರ ಹತ್ರ ಒಂದು ಫಿಫ್ಟಿ ತೌಸಂಡ್ ಸಾಲ ಇಸ್ಕೊಂಡು, ನನ್ನ ಹತ್ರ ನನ್ನ ಹತ್ರ ಒಂದು ಫಿಫ್ಟಿ ತೌಸಂಡ್ ಇತ್ತು. ಸೊ ಎರಡು ಸೇರಿ ಒನ್ ಲ್ಯಾಕಿಗೆ ಇವಾಗ ತಾನೇ ಆರ್ಡರ್ ಹಾಕ್ತೆ. ಸೊ ಪ್ರೌಡ್ ಫೀಲ್ ಆಗ್ತದೆ ಆಗುತ್ತೆ ಗೈಸ್, ನನ್ನ ಟ್ರಸ್ಟ್ ಮಾಡಿ ಇಷ್ಟೆಲ್ಲ ಮಾಡ್ತಾರಲ್ಲ ಅಂದ್ಬಿಟ್ಟು ಖುಷಿ ಆಗುತ್ತೆ. ಸೊ ಇವಾಗ ಒನ್ ಲ್ಯಾಕಿಗೆ ಕರೆಕ್ಟಾಗಿ ಆರ್ಡ್ರ್ ಹಾಕಿದ್ದೀನಿ. I think ನನಗೆ ಸ್ಯಾಟರ್ಡೆ ರಿಸೀವ್ ಆಗುತ್ತೆ. ಆದಷ್ಟು ಬೇಗ ಬಂದರೆ ಪಾಪ ಎಲ್ಲರಿಗೂ ಪ್ರೀ ಬುಕ್ಕಿಂಗ್ ತೊಗೊಂಬಿಟ್ಟಿದ್ದೀನಿ. ಅವರೆಲ್ಲರಿಗೂ ನಾನು ಡಿಸ್ಪ್ಯಾಚ್ ಮಾಡಬೇಕು, ಅವ್ರಿಗೆ ಟೈಮ್ ತೊಗೊಂಡೆ ನಾನು ಆರ್ಡ್ರನ್ನ ತೊಗೊಂಡಿದ್ದೀನಿ. ಅವ್ರು ಹೇಳ್ತಾ ಇದ್ದಾರೆ ಅದು ಬರೋಕ್ಕೆ ಒನ್ ವೀಕ್ ಆಗುತ್ತೆ. ಸೊ ಇವಾಗ ನಾನು ಆರ್ಡರ್ ಹಾಕಿರೋದು ಹೊಸದು, ಹೊಸ ಹೊಸದು ಏನಿದೆ ಅದನ್ನು ಮಾತ್ರ. ಸೊ ನನ್ನ ಹತ್ರ ಸೆಮಿ ಮೈಸೂರು ಸಿಲ್ಕ್ ಮಾತ್ರ ಸಿಗೋದು. ಸೊ ನಾನು ವೀಡಿಯೋ ಹಾಕೋಕ್ಕೆ ಟ್ರೈ ಮಾಡೋಣ ಅಂದ್ಕೊಂಡ್ರೆ ಪಾಪ ಅದು ಸೋಲ್ಡ್ ಔಟ್ ಆಗಿ ನೀವು ಕೇಳಿದ್ರೆ ಅದು ಬೇಜಾರಾಗುತ್ತೆ, ಇಲ್ಲ ಅನ್ನೋಕ್ಕೆ ನಮ್ಗೆ ಬೇಜಾರಾಗುತ್ತೆ. ಅದಕ್ಕೋಸ್ಕರ ನಾನು ಆ ಯೂಟ್ಯೂಬಲ್ಲಿ ವೀಡಿಯೋನ ತೋರಿಸ್ತಾ ಇಲ್ಲ ಅಷ್ಟೇ guys. So yes, fresh up ಆಗಿ ಆಮೇಲೆ ಸಿಗ್ತೀನಿ. ಅಲ್ಲಿ ನೋಡಿ ಚಿನ್ನಿ ಏನು ಮಾಡ್ತಿದ್ಯಾ?
ಹ್ಞೂ
ನಿಂಗೆ ಹ್ಯಾಂಡಲ್ ಮಾಡೋಕ್ಕೆ ಬರುತ್ತಾ ನನ್ನಷ್ಟು ಫಸ್ಟಿಗೆ ಹೇಳು?
ಮಾಡ್ತಾ ಇಲ್ವಾ?
ಬರ್ತಾ ಮಾಡ್ತಿದ್ದಿಲ್ಲ.
ಹೆಂಗೋ ತಕ್ಕ ಮಟ್ಟಿಗೆ ಮಾಡ್ತೀನಿ, ಹೆಲ್ಪ್ ಆಗಲಿ ಅಂತ.
Thank you. So yes guys, fresh up ಆಗಿ ಆಮೇಲೆ ಸಿಗ್ತೀನಿ. ವಿಡಿಯೋ ಗೈಸ್ ಇವಾಗ ನೋಡಿ ಹೆಂಗೆ ಕಾಣ್ತಾವ ನಮ್ಮಪ್ಪು. ಇರ್ರ ಇರ್ರ ಇರ್ರ, ಹಿಂದಕ್ಕೆ ನೋಡಿ ಕರ್ರ ಕಾಣ್ತಾ ಇದೆ. ಊರಿಗೆ ಹೋಗ್ಬಿಟ್ಟು ನೋಡಿ ಎಷ್ಟು ಕರ್ರಗೆ ಹೋಗೋನೆ. ಪ್ರಮೋದ್ ಅವ್ರು ನೋಡಿ ಎಷ್ಟು ಕಬಾಬು ಲೆಗ್ ಪೀಸು ಅಯ್ಯೋ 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 ರಾಕ್ಷಸ ರೀ. ಎಂಡ್ ಮಾಡು ರೀ, ನಾನು ಇದೇ ಡ್ರೆಸ್ಸಲ್ಲಿ ನಾಳೆ ವೀಡಿಯೋ ಶುರು.
ಇದೆಲ್ಲ ನನಗೆ ಅನ್ಕೊಬಿಟ್ಟರು. ಇದು ನನಗೆ, ಅಪ್ಪುಗೆ, ಅವಳಿಗೆ ಮೂರು ಜನಕ್ಕೂ ಸೇರಿ ಹಾಕೊಂಡಿರೋದು.
ಹ್ಞೂ ಮಮ್ಮಿ ತಿನ್ನೋಗಿ ಊಟ.
ವಿಡಿಯೋ ಎಂಡ್ ಮಾಡಿಲ್ವಾ ನೀನು?
ನಾನು ಎಂಡ್ ಮಾಡಿಲ್ಲ, ನಾನು ನಾಳೆ ಇದೇ ಡ್ರೆಸ್ಸಲ್ಲಿ ಶುರು ಮಾಡಬೇಕು.
ವೈ?
ಅದಕ್ಕೆ
ಎಸ್, ಈ ವಿಡಿಯೋ ನಾನೇ ಶುರು ಮಾಡಿದ್ದೆ ಇವತ್ತು ಮಾರ್ನಿಂಗು. ಸೊ ನಾನೇ ಎಂಡ್ ಮಾಡ್ತಿದ್ದೀನಿ. ಸೊ ಈ ವಿಡಿಯೋ ಇಷ್ಟ ಇಷ್ಟ ಆಗಿದೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಮತ್ತೆ ಹೊಸ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ.
ಇದ್ಯಾಕೆ ತೊದಲಿಸ್ತಾ ಇದ್ದಾರೆ ಫಸ್ಟಿಂದ? ಏ ಕಟ್ ಕಟ್, ಏ ಏ cut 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 cut, ಫಸ್ಟಿಂದ ಹೇಳಿ, ಫಸ್ಟಿಂದ ಹೇಳಿ, ಫಸ್ಟಿಂದ ಹೇಳಿ.
ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye bye. ಏಕೆ?
ಚೆನ್ನಾಗಿ ಮಾಡಲಿಲ್ಲ, ಹೇಳಿ ಫಸ್ಟಿಂದ. ನೋಡಿ ಮತ್ತೆ ತಿಳಿಸ್ತೀನಿ.
ಎಸ್, ಈ ವಿಡಿಯೋ ಇಷ್ಟ ಆಗಿದೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಮತ್ತೆ ಹೊಸ ವಿಡಿಯೋನಲ್ಲಿ ಸಿಗ್ತೀವಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye bye.
ಬಾಯ್ ಮಗನೇ, ಬಾಯ್ ಮಾಡು ಮಗನೇ.
ಅಪ್ಪು ಇವಾಗ ಹೇಳದೆ ಬಿಟ್ಬಿಟ್ಟವನೆ ನಮ್ಮ ಜೊತೆ.
ಹೌದು ಹೇಳೋದು ಅದು ಹೇಳ್ತಿದ್ದಲ್ಲ ಅದು ಅವಳು ಅಂತಿದ್ದ.
ಅಪ್ಪು ಹೇಳು, ಹೇಳು ಅಪ್ಪು. ಈ ವಿಡಿಯೋ ಇಷ್ಟ ಆಗಿದೆ ಲೈಕ್, ಶೇರ್, ಕಮೆಂಟ್ನ ಮಾಡಿ ಅಂತ ಹೇಳು. ಹೇಳು ಬೇಗ ಬೇಗ.
ಗೈಸ್ ಅವನು ಹೇಳೋ ಮೂಡಲಿಲ್ಲ. Love you all, bye.